ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಚಾರ ಅಂದ್ರೆ ಈ ಪ್ರಕೃತಿಯ ಬಗ್ಗೆ. ಪ್ರಕೃತಿ ನಮ್ಗೆ ಎಷ್ಟೆಲ್ಲ ಉಪಯೋಗ ಮಾಡಿಕೊಟ್ಟಿದೆ, ಅದಕ್ಕೆ ನಾವು ಏನ್ ಕೊಡ್ತಾ ಇದ್ದೀವಿ ಅನ್ನೋದು, ಅದ್ರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಇವತ್ತು ಅಷ್ಟ್ ಹಚ್ಚ ಹಸಿರಾಗಿದ್ದಂತಹ ಪ್ರಕೃತಿ ಇವತ್ತು ಕಣ್ಮರೆ ಆಗ್ತಿದೆ. ಯಾಕಂದ್ರೆ ನಾವೇ ಕಾರಣ. ಮನುಷ್ಯ ಬರ್ತಾ ಬರ್ತಾ ಏನಂದ್ರೆ ತಮ್ಮ ಸ್ವಾರ್ಥಕ್ಕೋಸ್ಕರ ಆ ಪ್ರಕೃತಿಯನ್ನ ನಾಶ ಮಾಡ್ತಾ ಇದ್ದಾನೆ. ಮರ, ಗಿಡ, ನದಿ, ಕೆರೆ, ಕೊಳ ಹೀಗೆ ಎಲ್ಲವೂ ಕಣ್ಮರೆ ಆಗ್ತಾ ಇದೆ. ಯಾಕಂದ್ರೆ ಜನಸಂಖ್ಯೆ ಇರ್ಬೋದು, ಇಲ್ಲ ಹಣದ ಹಂಬಲ ಆಗಿರ್ಬೋದು, ಇವೆಲ್ಲ ಒಂದು ಉದಾಹರಣೆ. ಯಾಕಂದ್ರೆ ಒಂದು ಕೆರೆಯನ್ನ ಮುಚ್ಚಿ ಅಲ್ಲೊಂದು ಕಟ್ಟಡ ನಿರ್ಮಾಣ ಆಗತ್ತೆ. ರಸ್ತೆ ಪಕ್ಕದಲ್ಲಿರೋ ಮರಗಳನ್ನ ಕಡಿದು ಅಲ್ಲಿ ಏನೋ ಒಂದು ನಿರ್ಮಾಣ ಆಗತ್ತೆ. ಹೀಗೆ ಎಲ್ಲವೂ ಪ್ರಕೃತಿಯ ಒಂದು ನಾಶ ಮಾಡ್ತಾ ಇದೀವಿ. ಈ ಪ್ರಕೃತಿ ಇವತ್ತು ಏನಾಗ್ತಿದೆ ಅಂದ್ರೆ ಪ್ರಕೃತಿ ವಿಕೋಪಗಳು, ಭೂಕಂಪಗಳು ಅವು ಇವು ಅಂತ ಹೇಳ್ತಾ ಇರ್ತೀವಿ. ಅವೆಲ್ಲವೂ ಏನಂದ್ರೆ ನಾವು ಮಾಡಿರೋದೆ. ಪ್ರಕೃತಿಯನ್ನ ನಾಶ ಮಾಡ್ತಾ ಹೋದಾಗ ಏನಾಗತ್ತೆ, ಅದು ತಿರುಗಿ ನಮ್ಗೆ ರಿವರ್ಸ್ ಬರ್ತಾ ಇರತ್ತೆ. ಅದಕ್ಕೆ ಈ ಪ್ರಕೃತಿ ಅಂದಾಗ ಒಂದು ನೆನಪಾಗತ್ತೆ, ಒಂದು ಸಸ್ಯದ ಬಗ್ಗೆ ಬಿದಿರು ಹೇಳತ್ತೆ ನೋಡಿ. ಬಿದಿರಮ್ಮ ತಾಯಿ ಕೇಳೆ, ನೀನ್ ಯಾರಿಗೆ ಆಗದವಳೆ, ಹುಟ್ಟುತ್ತ ಹುಲ್ಲಾದೆ, ಬೆಳೆಯುತ್ತ ಬಿದಿರಾದೆ, ಕಂದನಿಗೆ ತೊಟ್ಟಿಲಾದೆ, ರಂಗನಿಗೆ ಕೊಳಲಾದೆ, ಹತ್ತವರಿಗೆ ಏಣಿಯಾದೆ, ಸತ್ತವರಿಗೆ ಚಟವಾದೆ. ಹೀಗೆ ಪ್ರಕೃತಿ ಅಂದಾಗ ನಮ್ಗೆ ನೆನಪಾಗದೆ ಸಾಲು ಮರದ ತಿಮ್ಮಕ್ಕ ಅವರು. ಸಾಲು ಮರದ ತಿಮ್ಮಕ್ಕ ಕರ್ನಾಟಕದ ಪ್ರಸಿದ್ಧ ಪರಿಸರ ಹೋರಾಟಗಾರ್ತಿ ಮತ್ತು ಅರಣ್ಯ ಮಾವು ಎಂದು ಕರೆಯಲ್ಪಡುವ ಪ್ರಕೃತಿ ಸ್ನೇಹಿ ಮಹಿಳೆ. ಇವರ ಜೀವನವೇ ಪರಿಸರ ಸಂರಕ್ಷಣೆಯ ಮಾದರಿಯಾಗಿತ್ತು. ಯಾರು ಈ ಸಾಲು ಮರದ ತಿಮ್ಮಕ್ಕ? ಮೂಲ ಹೆಸರು ತುಳಸಿ. ಜನ್ಮ ತುಮಕೂರು ಜಿಲ್ಲೆ ಮಾಗಡಿ ಹೋಬಳಿ ಗುಬ್ಬಿ ತಾಲೂಕು. ವೃತ್ತಿ ಪರಿಸರ ಹೋರಾಟಗಾರ್ತಿ. ಜನಪ್ರಿಯ ಹೆಸರು ಸಾಲು ಮರದ ತಿಮ್ಮಕ್ಕ. ಅಂದರೆ ಸಾಲು ಮರಗಳನ್ನು ಸಾಲಾಗಿ ನೆಟ್ಟ ತಿಮ್ಮಕ್ಕ ಇವರು ಪ್ರಸಿದ್ಧವಾಗಿರುವ ಕಾರಣ. ತಮ್ಮ ಗಂಡ ಚನ್ನಬಸವಯ್ಯರೊಂದಿಗೆ ಸೇರಿ ಕೇವಲ ತಮ್ಮ ಶ್ರಮದಿಂದ 384 ಗಿಡಗಳನ್ನು ನೆಟ್ಟು ಬೆಳೆಸಿದರು. ಅವುಗಳಲ್ಲಿ ಹೆಚ್ಚಿನವು ಆಲದ ಗಿಡಗಳು. ಇವರಿಗೆ ಮಕ್ಕಳಿರಲಿಲ್ಲ. ದುಗುಡಕ್ಕೆ ಒಳಗಾಗದೆ ಬದಲು ಮರಗಳನ್ನು ತಮ್ಮ ಮಕ್ಕಳ ಎಂದು ಭಾವಿಸಿ ಗಿಡಗಳನ್ನು ನೆಡುವ ಕಾರ್ಯ ಆರಂಭಿಸಿದರು. ಗಿಡಗಳನ್ನು ಹೇಗೆ ನೆಟ್ಟರು? ಪ್ರತಿದಿನ 4-5 ಕಿಲೋಮೀಟರ್ ದೂರ ಹಾದು ಹೋಗಿ ಗಿಡಗಳಿಗೆ ನೀರು ಹಾಕುತ್ತಿದ್ದರು. ಬೆಳೆದ ಗಿಡಗಳು ರಸ್ತೆ ಬದಿಯ ಬೃಹತ್ ಸಾಲು ಮರಗಳಾಗಿ ಬೆಳೆದವು. ಇಂದು ಅವು ದೊಡ್ಡ ಕಾಡಿನಂತೆ ಕಂಡು ಪರಿಸರಕ್ಕೆ ಮಹತ್ವದ ರಕ್ಷ ಚಿತ್ರಗಳಂತೆ ನಿಂತಿವೆ.
ಅವರಿಗೆ ಬಂದ ಬಹುಮಾನಗಳು ಮತ್ತು ಗೌರವಗಳು: ಪದ್ಮಶ್ರೀ ಪ್ರಶಸ್ತಿ 2019, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಅನೇಕ ಬಾರಿ ಪರಿಸರ ಮತ್ತು ಸಮಾಜ ಸೇವಾ ಪ್ರಶಸ್ತಿಗಳು. ಅವರ ಜೀವನದ ಸಂದೇಶ ಏನಂದ್ರೆ, ಪ್ರಕೃತಿಯನ್ನು ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯ. ಸಣ್ಣ ಕೆಲಸವು ದೊಡ್ಡ ಫಲಿತಾಂಶ ನೀಡಬಹುದು. ಶ್ರಮ ಮತ್ತು ನಿಷ್ಠೆಯಿಂದ ಸಮಾಜಕ್ಕೆ ಮಹತ್ವದ ಕೊಡುಗೆ ನೀಡಬಹುದು. ಸ್ನೇಹಿತರೆ, ಇನ್ನಷ್ಟು ವಿಚಾರಗಳೊಂದಿಗೆ ನೀವು ನಮ್ಮ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಅನ್ನು ಒತ್ತಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.